ನೋಡಪ್ಪ, ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಊಟ ಮಾಡದೆ ಹೇಗಾಗೋಗಿದ್ಯಾ ನೋಡು. ನೋಡು, ನಿನ್ ಮಜ್ಜಿಗೆ ಇಷ್ಟ ಅಲ್ವಾ? ಮಜ್ಜಿಗೆ ತಗೊಂಡ್ ಬರ್ತೀನಿ.
ಸರಿ ಅಮ್ಮ, ಆಯ್ತು. ಮನಸ್ಸು ನೆಮ್ಮದಿಯಾಗಿದ್ರೆ ತಾನೇ ಊಟ ಮಾಡೋದಕ್ಕೆ. ಒಳಗೊಂದು ಹೊರಗೊಂದು ವೇದನೆ ಪಡುತ್ತಿದೆ ಈ ಜೀವ.
ದುಡಿಯೋದು ಒಂದು ಕೈ ಆದ್ರೆ ಕುತ್ಕೊಂಡು ತಿನ್ನೋ ದಂಡ ಪಿಂಡಗಳು ಹತ್ತು ಕೈಗಳು.
ಅತ್ಗೆ ಇದು ಸರಿ ಕಾಣ್ತಿಲ್ಲ. ಈ ಮನೇಲಿ ಯಾರು ದಂಡ್ಪಿಂಡ್ಗಳಲ್ಲಮ್ಮ, ಅವ್ರಿಗೆ ಆದ ಕೆಲಸ ಕಾರ್ಯಗಳು ಅವ್ರಿಗಿದೆ.
ಹೌದು ಹೌದು, ಸಾವಿರ ಸಾವಿರ ದುಡ್ಡು ತಗೊಂಡ್ ಬರೋ ಸರ್ದಾರ ಮನೆ ಮುಂದೆ ದುಡ್ಡಿನ ಹೊಳೆನೇ ಹರಿಸ್ತಾನಲ್ವಾ? ಏಯ್, ನಿನಗ್ ಮಾನ ಮರ್ಯಾದೆ ಅನ್ನೋದಿದ್ರೆ ಮೊದ್ಲು ಅಲ್ಲಿಂದ ಎದ್ದು ಬಾ. ನೋಡು, ಪುರುಷರಿಗೆ ಕೆಲಸ ಮಾಡೋದು ಒಂದು ಲಕ್ಷಣ. ಹೋಗಿ ಚೆನ್ನಾಗಿ ಕೆಲಸ ಮಾಡಿ ದುಡ್ಡು ತಗೊಂಡು ಬಂದು ಈ ಮನೆಗೆ ನಂದು ಒಂದು ಪಾಲು ಅಂತ ಕೊಟ್ಟು ತಿನ್ನು. ಇಲ್ವಾ ನನಗೆ ದುಡಿಯೋ ಯೋಗ್ಯತೆನೇ ಇಲ್ಲ ಅಂತ ಹೋಗ್ ತಟ್ಟೆ ಮುಂದೆ ಕೂತ್ಕೊಂಡು ಮುಕ್ಕು.
ಹ್ಮ್ ನಿನ್ ಗಂಡ ಒಬ್ನೇ ದುಡಿತಾನೆ ಅಂತ ತಾನೇ ನೀನ್ ಈ ರೀತಿ ಮಾತಾಡ್ತಾ ಇರೋದು. ನಾಳೆಯಿಂದ ನಾನು ದುಡ್ಡು ತರ್ತೇನೆ.
ನೋಡೋಣ, ಇಷ್ಟು ದಿವಸನೇ ಏನೂ ದಬ್ಬಾಕಿಲ್ಲ, ಇನ್ ದುಡಿತಾನಂತ.
ಸುಂದರ್, ಯಾಕಪ್ಪ ಊಟಕ್ಕೆ ಅರ್ಧಕ್ಕೆ ಕೈ ತೊಳೆದಿದ್ಯಲ್ಲ, ಯಾಕೋ ಏನಾಯ್ತು?
ಅತ್ತೆ ಏನ್ ಮಾಡ್ತಾರೆ, ಸ್ವಾಭಿಮಾನ ಅಲ್ವಾ?
ದೀಪ, ಅಂದ್ರೆ ನೀನೇನಾದ್ರೂ ಅಂದ್ಯೇನೆ ಅವಳಿಗೆ?
ಅಮ್ಮ ಯಾಕೆ ಹಸುವಿಲ್ಲ, ಸಂಜೆ ಮಾಡ್ತೀನಿ ಬಿಡಮ್ಮ.
ಅಯ್ಯೋ, ಈ ರೀತಿ ಆಗ್ಬಾರ್ದಾಗಿತ್ತು ಅತ್ತೆ. ನಾನು ಈಗ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೋಡಿ ಅತ್ತೆ, ಒಬ್ಬರು ತರೋ ಸಂಪಾದನೆ ಈ ಸಂಸಾರನ ನಿಭಾಯಿಸಕ್ಕಾಗತ್ತಾ ಹೇಳಿ? ಸುಮ್ಮನೆ ಆ ಕಡೆ ಈ ಕಡೆ ಓಡಾಡೋದನ್ನ ಬಿಟ್ಟು ಮೈ ಬಗ್ಗಿಸಿ ಕೆಲಸ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ. ಹಾಗಂತ ಬುದ್ಧಿ ಹೇಳಿ ನಿಮ್ಮ ಮಗನಿಗೆ.
ಓಹೋ, ನಿನ್ನ ಮಾತಿಗೆ ಮನಸ್ಸು ನೊಂದು ಅವನು ಅರ್ಧಕ್ಕೆ ಕೈ ತೊಳೆದಿದ್ದಾನೆ ಅನ್ಸುತ್ತೆ. ನೋಡು ದೀಪ, ಊಟ ಮಾಡೋದ್ನ ಅರ್ಧಕ್ಕೆ ಕಿತ್ಕೊಂಡ್ರೆ ನಿನಗೆ
ನನಗೆ ಏನು ಆಗಲ್ಲ. ಹಾಗ ರೀತಿ ಆಗ್ಲಿ ಈ ರೀತಿ ಆಗ್ಲಿ ಅಂತ ಏನು ಶಾಪ ಹಾಕ್ಬೇಡಿ ಅತ್ತೆ. ಶಾಪ ಹಾಕೋದಿಕ್ಕೆ ನೀವು ನಿಮ್ಮ ತನನ ಉಳಿಸ್ಕೊಂಡಿಲ್ಲ, ನಾನ್ ನನ್ನ ತನನ ಸರಿಯಾಗಿ ಉಳಿಸ್ಕೊಂಡಿಲ್ಲ.
ಅಮ್ಮ ಅಮ್ಮ, ನೀನೇಕಮ್ಮ ಮನಸ್ಸು ನೋಯಿಸ್ಕೋತೀಯ? ಅತ್ತಿಗೆ ಹೇಳೋದ್ರಲ್ಲೂ ಸತ್ಯ ಇದೆ ತಾನೆ. ಅಣ್ಣ ಒಬ್ನೇ ದುಡಿಯೋದ್ರಿಂದ ಈ ಸಂಸಾರದ ಬಂಡಿ ಸಾಗಲ್ಲ ಅಮ್ಮ.
ಏನೋಪ್ಪ, ಈ ವಿಷಯ ನಿಮ್ಮ ಅಪ್ಪಾಜಿಗೆ ಏನಾದ್ರೂ ಗೊತ್ತಾಯ್ತು ಅಂದ್ರೆ ಅವ್ರು ಎಷ್ಟು ಮನಸ್ಸು ನೋಯಿಸ್ಕೋತಾರೋ ಏನೋ. ಅಲ್ಲ ಕಣೋ, ಹೊರಗಡೆ ಹೋಗಿ ದುಡಿತೀನಿ ಅಂತ ಹೇಳ್ತೀಯಲ್ಲ, ಆವಾಗ್ಲಿಂದ ಇವತ್ತಿನವರೆಗೂ ಮನೇಲೇ ಇದ್ದು ಆ ವ್ಯವಹಾರ ಇದು ಅಂತ ನೋಡ್ಕೊಳ್ತಾ ಇದ್ದೆ. ಈಗ ಹೊರಗಡೆ ದುಡಿತೀನಿ ಅಂದ್ರೆ ಅದು ಹೇಗೋ ನೋಡು. ಅವಳು ಏನಾದ್ರೂ ಅನ್ಕೊಳ್ಳಿ, ನೀನ್ ಮಾತ್ರ ಎಲ್ಲೂ ಹೋಗ್ಬೇಡ್ವೋ. ನೀನ್ ಹೊರಗಡೆ ಹೋಗೋದು ನನ್ಗೆ ಯಾಕೋ ಸರಿ ಕಾಣಿಸ್ತಾ ಇಲ್ಲ ಸುಂದರ್.
ಇಲ್ಲಮ್ಮ,
ಯಾಕಮ್ಮ ಸರಿ ಕಾಣಿಸ್ತಿಲ್ಲ? ನಾನು ಹೊರಗಡೆ ಹೋಗಿ ದುಡಿತಾ ಇಲ್ವಾ? ನನ್ಗೇನು ಆಗದೆ ಇರೋದು ಸುಂದರ್ಗೇನಾಗುತ್ತಾ? ಹೋ ಸರಿ ಬಿಡು, ಅಷ್ಟಿಲ್ದೆಲ್ಲ ಹೇಳ್ತಾರ ಹಿರಿಯವರು, ಕಿವಿ ಕಿತ್ರು ಕಿರಿಮಗನ ಮೇಲೆ ಪ್ರೀತಿ ಹೋಗಲ್ವಂತೆ. ಯಾಕಮ್ಮ?
ಬೇಡಮ್ಮ.
ಅಲ್ಲ ಕಣು, ಯಾಕೋ ನೀನು ಕೂಡ ದೀಪನ್ ತಾರನೇ ಆಡ್ತಾ ಇದೆಯಲ್ಲ. ಅಲ್ಲ ಶಂಕರ್, ನಾವೇನ್ ಕಡಿಮೆ ಆಗಿದೀವಿ? ನಾವು ಇರೋದ್ರಲ್ಲೇ ಚೆನ್ನಾಗಿದೀವಿ ಅಲ್ವಾ?
ಹಾ ಅಮ್ಮ, ಕುಳ್ತುಣ್ಣವನ್ಗೆ ಕುಡ್ಕೆ ಅನ್ನ ಇಟ್ಕೊಲ್ವಂತೆ, ಅದು ನಿನ್ಗೆ ಗೊತ್ತಿರ್ಲಿ ಅಮ್ಮ. ಆದ್ರೂ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಯಾಕಮ್ಮ?
ಅಣ್ಣ, ಏನ್ ಮಾತು ಅಂತ ಅರ್ಥ ಇದೆಯೋ? ಅಮ್ಮ ಒಬ್ಬರಿಗೆ ಒಂದು ರೀತಿ ಮಾಡಿದಿದ್ರೆ ನೀನು ಈ ರೀತಿ ಬೆಳೆಯಕ್ಕಾಗ್ತಿತ್ತೇನೋ? ಇಲ್ಲ ಆ ಕೆಲ್ಸಕ್ಕೆ ಸೇರಕ್ಕಾಗ್ತಿತ್ತ? ನೀನು ಇಷ್ಟಪಟ್ಟಿರುವ ನಿನ್ನ ಹೆಂಡತಿ ಅಂದ್ರೆ ನನ್ನ ಅತ್ತಿಗೆನ ಮದುವೆ ಆಗ್ತಿತ್ತ ಆಗಕ್ಕಾಯ್ತಿತ್ತ? ಯಾಕಣ್ಣ, ಎಲ್ಲರಿಗೂ ಮದುವೆ ಆಯ್ತಿದಂಗೆನೆ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಅನ್ನೋ ಸಂಬಂಧಗಳ ಬಗ್ಗೆ ವಾಕರಿಕೆ ಆಗುತ್ತೇನೋ?
ಹೇಳಿ ಬಿಡು ಸುಂದರ್, ಹೇಳಿ ಬಿಡು. ಏ ನೀವಿಬ್ರು ನನ್ನ ಮಕ್ಳೇ ಕಣ್ರು, ನನ್ನ ಮಕ್ಳೇ. ಒಬ್ಬ ಒಂದು ಕಣ್ಣಾದ್ರೆ ಒಬ್ಬ ಇನ್ನೊಬ್ಬ ಹೃದಯ ಕಣೋ. ಆ ಹೃದಯಕ್ಕೇನಾದ್ರೂ ಒಂದು ಚೂರು ನೋವು ಆದ್ರೆ ಈ ಹೃದಯ ಒಡೆದು ಚೂರ್ ಚೂರಾಗುತ್ತೆ ಕಣೋ. ಏ ಶಂಕರ್, ಈ ತಾಯಿ ಮನಸ್ಸನ್ನ ಅರ್ಥ ಮಾಡ್ಕೊಳ್ತಾ ಇರೋ ನೀನು ಒಬ್ಬ ಮಗನೇನೋ?
ಅಲ್ಲಮ್ಮ, ನಾನೇನ್ ಅನ್ಬಾರ್ದಂದೆ ಅಂತ ತಾಯಿ ಮಗ ಇಬ್ರು ಸೇರ್ಕೊಂಡು ಈಗ ಇದ್ದೀರಾ? ಒಂದ್ ಮಾತಿಗೆ ನೂರ್ ಮಾತು ಸೇರ್ಸಿ ಮಾತಾಡ್ತಿದ್ರ? ಏನೋ ಸುಂದರ್ ಕೂಡ ನಾಲ್ಕು ಕಾಸು ಸಂಪಾದನೆ ಮಾಡಿದ್ರೆ ಈ ಮನೆ ಖರ್ಚು ಅದು ಇದು ಅಂತ ನಾಲ್ಕು ಕಾಸು ಉಳಿಸ್ಬೋದು ಅಂತ ಹೇಳ್ದೆ. ಅಂದಾಗೆ ಅಮ್ಮ, ಎಷ್ಟು ದಿವಸ ಕೂಡ ನಾವು ಈಗ ಒಂದ್ಗೆ ಇರಕ್ಕಾಗುತ್ತಾ? ಯಾವತ್ತಾದ್ರೂ ಒಂದಿನ ಬೇರೆ ಆಗ್ಬೇಕೆ ತಾನೆ?
ನೀನು ಬೇರೆ ಆಗ್ತೀಯ ಶಂಕರ್? ಅಯ್ಯೋ ದೇವ್ರೆ, ಸೊಸೆ ಬಂದು ಇನ್ನು ಮೂರು ತಿಂಗಳಾಗಿಲ್ಲ, ಆಗ್ಲೇ ಬೇರೆ ಆಗೋ ವಿಷಯನ. ಶಿವನೇ, ಈ ನಮ್ಮ ಸಂಸಾರ ಮುಳುಗೋಗ್ತಾ ಇದೆ, ನಮ್ಮ ಕತ್ತಲಲ್ಲೇ ಮುಳುಗೋಯ್ತಾ ಇದೆಯಲ್ಲಪ್ಪ.
ಅಣ್ಣ, ಈ ಮಾತೆಲ್ಲ ಆಡೋದಕ್ಕೆ ನಿನ್ಗೆ ಹೇಗಣ್ಣ ಮನ್ಸು ಬಂತು? ಅಮ್ಮ, ಎಲ್ಲರ ಮನೆಯಲ್ಲಿ ನಡೀದೆ ತಾನೇ ಅಣ್ಣ ಹೇಳ್ತಿರೋದು. ಏನೇ ಆಗ್ಲಿ, ಹುಟ್ಟುವಾಗ ಅಣ್ಣ ತಮ್ಮ, ಬೆಳೆಯುವಾಗ ದಾಯಾದಿಗಳು ಅನ್ನೋ ಗಾದೆ ಮಾತು ಎಲ್ಲಮ್ಮ ಸುಳ್ಳಾಗುತ್ತೆ.
ಸುಂದರ್, ನಾನು ಯಾವತ್ತೂ ದಾಯಾದಿ ಮತ್ಸರದ ವಿಷ ಕೊಡ್ಸಿಲ್ಲ ಕಣೋ. ಪ್ರೀತಿ ಪ್ರೇಮ ಅನ್ನೋದ ತುಂಬಿಕೊಂಡಿರೋ ಅಮೃತದ ಹಾಲು ಕೊಡ್ಸಿದೀನಿ ಕಣೋ. ಈ ತಾಯಿ ಅಮೃತದ ಹಾಲು ಕೊಡ್ಸಿದೀನಿ.
ಅಣ್ಣ ಅಣ್ಣ
ಅಮ್ಮ, ದಯವಿಟ್ಟು ನನ್ನನ್ನ ಸಂಸ್ಬಿಡಮ್ಮ. ಏನೋ ಲೋಕ ನೋಡಿರ್ ಮಾತನಂತೆ ಮಾತಾಡ್ಬಿಟ್ಟೆ, ಬೇಜಾರ್ ಮಾಡ್ಕೋಬೇಡಮ್ಮ, ಬೇಜಾರ್ ಮಾಡ್ಕೋಬೇಡ.
ಅಯ್ಯೋ ದೇವ್ರೇ, ಮನಸ್ಸು ಹೊಡೆದು ಚೂರ್ ಚೂರು ಆಗೋದ್ಮೇಲೆ ಬೇಜಾರ್ ಮಾಡ್ಕೋಬೇಡ ಅಂದ್ರೆ ಏನು ಪ್ರಯೋಜನ? ಈ ವಿಷಯ ಏನಾದ್ರೂ ನಿಮ್ಮ ಅಪ್ಪಾಜಿ ಗೊತ್ತಾಯ್ತು ಅಂದ್ರೆ ಈ ಮನೆಯಲ್ಲಿ ರುದ್ರ ತಾಂಡವನೇ ಆಡ್ಬಿಡ್ತಾರೆ. ಶಿವನೇ, ಈ ನಮ್ಮ ಸಂಸಾರ ಏನಾಗುತ್ತೋ ಏನೋ ಅನ್ನೋದೇ ನನಗೆ ಅರ್ಥ ಆಗ್ತಾ ಇಲ್ಲ ಸುಂದರ್.
ಅಮ್ಮ, ಮೊದಲೇ ನಿನಗೆ ಆರೋಗ್ಯ ಸರಿ ಇಲ್ಲ, ಈ ರೀತಿ ಮಾತಾಡಿ ಯಾಕಮ್ಮ ಆಯಾಸ ಮಾಡ್ಕೋತೀಯ? ಅತ್ತಿಗೆ ಏನು ಅಂದಿದ್ದಾಳೆ, ಅವಳಿಗೆ ಯಾಕೆ ಬೇಜಾರು ಮಾಡ್ಕೋಬೇಕು ಅಂತ ಅಣ್ಣ ಈ ರೀತಿ ಅಂದಿದ್ರು ಅಂದಿರ್ಬೋದು. ಬಾಮ, ಫಸ್ಟು ಮನೆ ಒಳಗಡೆ ಹೋಗೋದ ಬಾ.
ಏನೋಪ್ಪ, ಎಲ್ಲ ಶಿವನೇ ಕಾಪಾಡ್ಬೇಕು.
ವಿಧಿಯು ತಳೆದ ಕೋಪವೋ ಇದು ವಿರಸ ತಂದ ಶಾಪವೋ, ಯಾರೋ ಗೈದ ಪಾಪವೋ, ಯಾರೋ ಹೊರುವ ಪರಿತಾಪ.
ಶೀಲಾ, ನಿನ್ನ ತುಂಬ ಯೌವನವನ್ನು ನೋಡಿ ನನ್ನ ಕಾಮದ ಪಿತ್ತ ನತ್ತಿಗೇರಿದೆ. ನನ್ನನ್ನ ಕಾಮದ ಹುಚ್ಚಿನಾಗಿ ಮಾಡಿದೆ ಶೀಲಾ, ಕಾಮದ ಹುಚ್ಚಿನಾಗಿ ಮಾಡಿದೆ. ಈ ನಿನ್ನ ಸುಂದರ ಮುಖದಲ್ಲಿ ಪಳಪಳ ಅಂತ ಹೊಳೆಯುತ್ತಿರುವ ನಿನ್ನ ಕಣ್ಣು, ಸಂಪಿಗೆ ಮೂಗಿನಂತೆ ಇರುವ ಈ ನಿನ್ನ ಮೂಗು, ತೊಂಡೆಯ ಹಣ್ಣಿನಂತೆ ಇರುವ ಈ ನಿನ್ನ ತುಟಿ, ಸೇಬಿನ ಹಣ್ಣಿನಂತೆ ಇರುವ ನಿನ್ನ ಕೆನ್ನೆ, ನಯ ನಾಜೋಕಾಗಿರುವ ಈ ನಿನ್ನ ಸೌಂದರ್ಯ ನನ್ನನ್ನ ಕಾಮದ ಹುಚ್ಚಿನಾಗಿ ಮಾಡಿಬಿಟ್ಟಿದೆ ಶೀಲಾ, ಕಾಮದ ಹುಚ್ಚಿನಾಗಿ ಮಾಡಿಬಿಟ್ಟಿದೆ.
ಮಾವ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನೋಡಿ, ನೀವೇನ್ ಮಾತಾಡ್ತಿದ್ದೀರಾ ಅನ್ನೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ನೋಡಿ, ಈ ರೀತಿ ಎಲ್ಲ ಮಾತಾಡೋದಕ್ಕೆ ನಿಮ್ಗೆ ಹೇಗಾದ್ರೂ ಮನ್ಸು ಬರುತ್ತೆ? ನಾನು ನಿಮ್ಮ ಮಗನ ಹೆಂಡತಿ ಅನ್ನೋದು ನೆನಪಿರ್ಲಿ ಮಾವ.
ಹ್ಮ್ ಹ್ಮ್ ಇದು ಇದು ದುರ್ಬುದ್ಧಿ ಅಲ್ಲ ಶೀಲಾ, ದುರ್ಬುದ್ಧಿ ಅಲ್ಲ, ಒಳ್ಳೆ ಬುದ್ಧಿನೇ ಬಂದಿದೆ. ಹ್ಮ್ ನೀನು ನನ್ನ ಅಕ್ಕನ ಮಗಳಾಗಿದ್ರೆ ನನಗೆ ಹೆಂಡತಿ ಆಗ್ತಿದ್ದೆ, ಆದ್ರೆ ತಂಗಿಯ ಮಗಳಾದ್ರೇನು ಪರವಾಗಿಲ್ಲ. ಕಾಮಕ್ಕೆ ಕಣ್ಣಿಲ್ಲ ಶೀಲಾ, ಕಾಮಕ್ಕೆ ಕಣ್ಣಿಲ್ಲ. ಬಾ ಶೀಲಾ ಬಾ.
ಥೂ ಪಾಪಿ, ಮಗನ ಹೆಂಡತಿ ಅನ್ನೋದು ಕಾಣದೆ ಈ ರೀತಿ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ? ನೋಡು, ನಾನು ಈ ಮನೆ ಸೊಸೆ, ಆ ಸಾಲದಕ್ಕೆ ನಿನ್ನ ಮಗನ ಹೆಂಡತಿ, ನಿನ್ನ ಮಗಳ ಸಮಾನ. ಹೀಗಿರುವಾಗ ನನ್ನ ಜೊತೆ ಈ ರೀತಿಯಲ್ಲಿ ಅಸಭ್ಯವಾಗಿ ಮಾತಾಡೋದಕ್ಕೆ ನಿನಗೆ ನಾಚಿಕೆ ಆಗೋದಿಲ್ವಾ? ನೋಡಿ ಮಾವ, ಇದೇ ಮೊದಲು ಇದೇ ಕೊನೆ. ಇನ್ನೊಂದ್ಸಾರಿ ಈ ರೀತಿಯೆಲ್ಲ ಮಾತಾಡ್ಬಿಡಿ ದಯವಿಟ್ಟು. ನನ್ನ ನಾನು ನಿಮ್ಮ ಮಗಳು ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿ ಮಾವ.
ನೀನು ಮಗಳ, ನನ್ನ ಕಣ್ಣಿಗೆ ಕಾಮದ ಗೊಂಬೆಯಾಗಿ ಕಾಣ್ತಾ ಇರುವ ನೀನು, ನನ್ನ ಕಣ್ಣಿಗೆ ಕಾಮದ ಗೊಂಬೆಯಾಗಿ ಕಾಣ್ತಾ ಇರುವ ನೀನು.
ಬೇಲಿನೇ ಎದ್ದು ಹೊಲ ಮೈತಾ ಇದ್ರೆ ಇನ್ನು ಆ ಬೇಲಿ ಗತಿ ಹೊಲದ ಗತಿ ಏನು? ಮಾವ ನೋಡಿ, ದೊಡ್ಡವರು ಅಂತ ಮರ್ಯಾದೆ ಕೊಡ್ತಾ ಇದೀನಿ. ತಪ್ಪಾಯ್ತು ಅಂತ ತೆಪ್ಪಿದ್ರೆ ಸರಿ, ಇಲ್ಲ ಅಂದ್ರೆ ಪರಿಣಾಮ ನೆಟ್ಗಿರೋದಿಲ್ಲ.
ಇವನು ಉಗ್ರಪ್ಪ ಕಣೆ, ದುರ್ಗಪ್ಪನ ಮಗ ಉಗ್ರಪ್ಪ. ನೀನು ರಣಚಂಡಿ ಆದ್ರೆ ಇವನು ಉಗ್ರ ನರಸಿಂಹನಾಗಿ ನಿನ್ನ ಕರಳುಗಳನ್ನ ಬಗದು ಮಾಲೆ ಹಾಕಬಿಡ್ತಾನೆ. ಓ ಸಾರ್ ನೋಡು, ಸುತ್ತಿ ಬಳಸಿ ಟೈಮ್ ವೇಸ್ಟ್ ಮಾಡಬೇಡ. ನನ್ನ ಮಗ ಅಂತ ನಿನ್ನ ನಾಯಿಯಂತೆ ದೂರ ಇಟ್ಟಿದ್ದಾನೆ. ಅದಕ್ಕೆ ನೀನು ಈ ಉಗ್ರನನ್ನು ಒಂದು ಸಾರಿ ದಂಡಿಸಿದ್ರೆ ನನ್ನ ಮೈಮನ ನಿನ್ನ ಮೈಮನವು ತಂಪಾಗುತ್ತೆ. ನನಗೂ ಸಹ ಬಾಸಿಲಾ ಬಾ ಬಾಸಿಲಾ.
ಏ ಪಾಪಿ, ನೋಡು, ಒಂದೇ ಒಂದ್ ಹೆಜ್ಜೆ ಮುಂದೆ ಇಟ್ರೆ ನಿನ್ನ ಕತ್ತು ಸೀಳಿ ಇಲ್ಲ ರಕ್ತ ಕುಡಿದ್ಬಿಡ್ತೀನಿ. ದೂರ ನಿಂತ್ಕೊಳ್ಳೋ ಪಾಪಿ.
ಭಲೆ ಚದುರೆ ಎಣ್ಣೆ ನನ್ನ ಕುತ್ಕ ಸೀಳ್ತೀಯ? ಹ್ಮ್ ಬಾರೇ ಬಾರೇ ಬಾ.
ಬಿಡಿ ನನ್ನ, ಅಯ್ಯೋ ಕಾಪಾಡಿ, ಯಾರಾದ್ರೂ ಕಾಪಾಡಿ, ಬಿಡಿ ನನ್ನ ಮಾವ, ಬಿಡಿ ನನ್ನ.
ಅಪ್ಪ, ಥು, ನಿನ್ ಜನ್ಮಕ್ಕ.
ಲೇ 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 ಉದ್ಭವ, ನಿನ್ನ ಹೆಂಡತಿ ಕಾಮದ ಹುಚ್ಚಿನ ತಡಿಲಾರ್ದೆ ನೀನೇ ಬಾ ಮಾವ ಅಂತ ನನ್ನ ಕೈ ಹಿಡ್ಕೊಂಡು ಎಳಿತಾ ಇದ್ಲು ಕಣೋ.
ಇಲ್ಲ ರೀ, ಇಲ್ಲ, ಅದು ಅದು ಏ ನಿಮ್ಮಪ್ಪನೇ.
ಇವಳು ಮಾತನ್ನ ನಂಬೇಡ ಕಣೋ.
ಯಾರ ಮಾತನ್ನ ನಂಬೇಕು, ಯಾರ ಮಾತನ್ನ ಬಿಡ್ಬೇಕು ಅಂತ ನನಗೆ ಈಗ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಅಲ್ಲಪ್ಪ, ಮಗಳ ಸಮಾನವಾದ ಇವಳ ಮೇಲೆ ಕಾಮದ ಬಲೆ ಬೀಸಿದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಇವಳ ಮೇಲೆ ಬಲಾತ್ಕಾರ ಮಾಡುವಾಗ ನನ್ನ ತಂಗಿ ದೀಪ ನಿನಗೆ ಜ್ಞಾಪಕ ಬರ್ಲಿಲ್ವಾ? ನೀನೊಬ್ಬ ತಂದೆನಾ? ಅಪ್ಪ, ನಾವು ಕಾಡು ಪ್ರಾಣಿಗಳಲ್ಲ, ಮನುಷ್ಯರು. ನಮ್ಗೆ ಆದಂತ ಸಂಬಂಧದಲ್ಲಿ ಅಕ್ಕ, ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ ಅಂತ ಸಂಬಂಧ ಇದೆ. ಇವತ್ತು ನಾನು ಬರ್ಲಿಲ್ಲ ಅಂದಿದ್ರೆ ನನ್ನ ಮುದ್ದು ಹೆಂಡತಿ ಕತೆನಾ?
ಹೇ, ಇವಳೆಲ್ಲ ನಿನ್ ತಲೆ ಕೆಡ್ಸಿರ್ಬೇಕು ಕಣೋ. ಅದು ಇದು ಅಂತ ಇವಳಿಂದ ನಮ್ಗೇನೇ ಲಾಭ? ಇವಳನ್ನ ಕಬ್ಬು ತಿಂದಾಗ ತಿಂದು ಸಿಪ್ಪನ ಬೀಸಾಕ್ಬೇಕು ಕಣೋ.
ಮುದ್ದಿನ ಮಡದಿ ಅದು ಇದು ಅಂತ ಕತೆ ಕೇಳ್ತಾ ಇದೆಯಾ? ಹೋಗಿ ಕೆಲಸ ನೋಡಗ.
ನೋಡಪ್ಪ, ನಮ್ಗೆ ದ್ವೇಷ ಇರೋದು.
ರೀ ಬೇಡ ರೀ ಬೇಡ, ನನ್ನಿಂದ ಈ ಮನೆ ಅಶಾಂತಿ ಗೂಡಾಗೋದು ಬೇಡ. ದಯವಿಟ್ಟು ನನ್ನ ಮಾತು ಕೇಳಿ.
ಏಯ್ ನೀನ್ ಸುಮ್ನಿರ. ನೋಡಪ್ಪ, ನಮ್ಗೆ ದ್ವೇಷ ಇರೋದು ಇವ್ರ ಅಪ್ಪ ಅಮ್ಮನ ಮೇಲೆ. ಏನು ತಪ್ಪು ಮಾಡದೆ ಇರೋ ಇವಳಿಗೆ ಯಾಕಪ್ಪ ಶಿಕ್ಷೆ ಕೊಡ್ಬೇಕು? ನೋಡ, ತಪ್ಪಾಯ್ತು ಅಂತ ಕೇಳಿದ್ರೆ ಸರಿ, ಇಲ್ಲ ಅಂದ್ರೆ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ.
ಏಯ್ ಬರ ಮಗನೇ, ನೀನ್ ಈ ಮಟ್ಟಕ್ಕೆ ಬಂದಿಯಾ? ಕಾರವಾಸಿ ಕತ್ತ ಕಾಲ್ ಕಟ್ಟು ಅನ್ನುವಾಗೆ. ಶೀಲಾ, ಅಮ್ಮ ಶೀಲಾ, ನನ್ನನ್ನ ಕ್ಷಮಿಸ್ಬಿಡಮ್ಮ. ಒಂದೇ ಒಂದು ಕ್ಷಣದಲ್ಲಿ ನನಗೆ ನಾನೇ ಮರ್ತು ಬಿಟ್ಟಮ್ಮ, ನನಗೆ ನಾನೇ ಮರ್ತು ಬಿಟ್ಟೆ.
ಬೇಡ ಮಾವ ಬೇಡ. ನೋಡಿ, ನೀವು ಹಿರಿಕರು, ಹೀಗೆಲ್ಲ ಮಾತಾಡಬಾರ್ದು. ಏನು ಒಂದು ಕೆಟ್ಟಗಳಿಗೆ ನಡೆದೋಯ್ತು. ದಯವಿಟ್ಟು ಏನ್ ಮುಂದೆ ಇದೇ ರೀತಿ ತಪ್ಪನ್ನ ಮಾಡಕ್ ಹೋಗ್ಬೇಡಿ.
ಅಪ್ಪ, ನಾವು ಹೊರಡ್ತೀವಿ, ಬಾರೆ.
ಶೀಲಾ, ನನ್ನನ್ನ ಕ್ಷಮೆ ಕೇಳಿಸ್ತೀಯಾ? ನಿನ್ನನ್ನು ಅವನು ಯಾವ ರೀತಿ ನೋಡ್ಕೋಬೇಕು, ನಿಮ್ಮ ಅಪ್ಪ ಅಮ್ಮನಿಗೆ ಯಾವ ರೀತಿ ಗುನ್ನ ಹೊಡಿಬೇಕು ಅನ್ನೋದನ್ನ ನನಗೆ ಚೆನ್ನಾಗಿ ಗೊತ್ತು ಕಣೆ. <laughs>